ಅವು ನಮ್ಮ ಹತ್ರ ಇದಾವೆ, ನಾ ಪುಣ್ಯವಂತ ಸರ್. ಯಾಕಂದ್ರೆ ಅಲ್ಲಿಂದ ಅಲ್ಲಿ ಶಟಪ್ ಇಲ್ಲಿ ಹರಿಯಾಣ ಇಲ್ಲಿ ಬಂದು ಅವಕ್ಕೆ ಮನಸ್ಸಲ್ಲಿ ಕೊರಗಬಾರ್ದು ಸರ. ಅವು ನಾ ಎಷ್ಟೇ ಆನಂದ ಕೊಟ್ಟರೆ ಹರಿಯಾಣದ ಖುಷಿ ನನ್ಗೆ ಕೊಡೋಕ್ಕಾಗಲ್ಲ ಸರ. ಆದರೂ ಅವರು ಒಂದು 80, 90, 70% ನಾನು ಕೊಟ್ಟಿದ್ದೀನಿ ಸರ್ ಅವ್ರ ಖುಷಿ.
ಹ್ಞೂ ಹ್ಞೂ
ಯಾಕಂದ್ರೆ ಹರಿಯಾಣರು ಎಮ್ಮೆ ಸರ್ ಇಲ್ಲಿ ಬಂದು ಸ್ವಲ್ಪ ವಾಂಡಾಗಿರುತ್ತೆ, ಹಾಡಾಗ್ತದೆ, ಸ್ವಲ್ಪ ಮೈಂಡ್ ಡಿಸ್ಟರ್ಬ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹರಿಯಾಣದಲ್ಲೂ ಖುಷಿ ನಾವು ಇಲ್ಲಿ 100% ಕೊಡೋಕ್ಕಾಗಲ್ಲ ಸರ್ ಅದಕ್ಕೆ. ಆದರೂ ನಾನು ಟ್ರೈ ಮಾಡ್ತಾಯಿದ್ದೇನೆ ಸರ್.
ಓಕೆ.
ಒಂದು 80%ಗೆ ಕೊಟ್ಟಿದ್ದೇನೆ ಸರ್. ಇನ್ನೊಂದು 20% ಏನೋ ಫಾಲ್ಟ್ ಇದ್ರೆ ಇನ್ನು ಮಾಡ್ಕೊಂಡು ಹೋಗ್ತೀನಿ ಸರ್.
ಹಾಲು ಕರ್ದಾದ್ಮೇಲೆ ನೀವು ಸ್ವಿಮ್ಮಿಂಗ್ ಬಿಡುವಂಥದ್ದು, ಹಾಲು ಕರೆಯಕ್ಕೆ ಮೊದಲಿಗೆನೆ?
ಇಲ್ಲ, ಹಾಲು ಕರೆದು ಫುಡ್ ತಿನ್ನಿಸಿ ಹಾಲು ಕರೆದು ಎಲ್ಲ ಆದಬೇಕೆ ನಂತರ ಸ್ವಿಮ್ಮಿಂಗ್ ಪೂಲ್ ಬಿಡ್ತೇವೆ ಸರ್.
ಹ್ಞೂ
ಅಂತ ನಂತರ ಅವರು ಕ್ಲೀನಿಂಗ್ ಮಾಡೋಕೆ ಹಚ್ತಾರೆ ಸರ್. ಅಲ್ಲಿ ಕ್ಲೀನಿಂಗ್ ಮಾಡೋ ಮತ್ತೆ ಬಿಡ್ತಾರೆ ಸರ್, ಅಲ್ಲಿ ಕಟ್ಬಿಡ್ತಾರೆ ಸರ್. ನೀರನ್ನ ಇಷ್ಟಪಡೋಟು ಅದು ಬೇರೆ ಏನೂ ಇಷ್ಟಪಡಲ್ಲ ಸರ್. ನೀರಲ್ಲಿ ಸ್ವಿಮ್ಮಿಂಗ್ ಮಾಡೋದಂದ್ರೆ ಭಾಳ ಖುಷಿ ಸರ್ ಅದಕ್ಕೆ. ಯಾಕಂದ್ರೆ ಮೈ ಎಲ್ಲ ಸ್ವಲ್ಪ ಇದಾಗಿರೋದು, ಸ್ವಲ್ಪ ಅಲ್ಲಿ ಹೀಟ್ ಇದಾಗಿರೋ ಅಲ್ಲಿ ಒಂದು ಸ್ವಲ್ಪ ಸ್ವಿಮ್ಮಿಂಗ್ ಮಾಡಿದಾಗ ಅದಕ್ಕೊಂದು ಇರೋ ಆನಂದನೂ ಬೇರೆ ಸರ್. ನೀರಲ್ಲಿ ಕೂತು ಮೆಲ್ಕಸ್ತೇವೆ ಸರ್, ಆ ಹೆಚ್ಚು ಆತು ಎಲ್ಲನೂ ಆನಂದ ಸಿಗುತ್ತೆ ಸರ್ ಅದಕ್ಕೆ. ಫೀಲ್ ಹಾಂ ಮೆಲ್ಕ್ ಹಾಕ್ತೇವೆ ಸರ್.
ಮಲ್ಕ್ ಹಾಕ್ತವೆ ಹಂಗಾರೆ?
ಅಲ್ಲಿ ಕೂತು ಮೆಲ್ಕ್ ಹಾಕ್ಬೇಕು ಸರ್. ಅದು ಒಂದು ಹಾಲಿನ ಇಳುವರಿನೂ ಹೆಚ್ಚಾಗುತ್ತೆ ಸರ್.
ಓಕೆ, ನೀರಲ್ಲಿ.
ಎಷ್ಟು ಮೆಲಕ್ಕೆ ಹೆಚ್ಚುತ್ತೋ ಅಥವಾ ಹಾಲಿನ ಇಳುವರಿ ಹೆಚ್ಚಾಗ್ತದೆ ಸರ್.
ಓಕೆ
ಇಲ್ಲಿ ರೈತರು ಏನು ಮಾಡ್ತಾರೆ ಸರ, ದಿನಂಪ್ರತಿ ಮೇವು ಒಕ್ಕೊಂಡಿರ್ತಾರೆ ಸರ್. ತಮ್ಮ ಮುಂದೆ 2 ಟೈಮ್ ಮೇವು ಸರ್ ಸರ್ ನಾನು.
ಓಕೆ. ಈಗ ಸರ್ ಎಷ್ಟೋ ಜನ ಡೈರಿ ಫಾರ್ಮ್ ಮಾಡಿರ್ತಾರೆ, ಅವ್ರು ಈ ಥರ ಒಂದು ಮಾಡಿರಲ್ಲ.
ಹಾಂ ಸರ್.
ಸೊ ಮಾಡ್ಕೊಂಡ್ರೆ ಒಳ್ಳೇದು.
ಇದ್ರೆ ಜಾಗ ಇದ್ದರೆ ಮಾಡ್ಕೋದು ಒಳ್ಳೇದು ಸರ್.
ಹ್ಞೂ
ಮತ್ತು ಇದನ್ನ ಏನು ಬೆನಿಫಿಟ್ ಸರ್, ಮತ್ತು ರೈತರಿಗೆ ಹೊಲಕ್ಕೆ ನೀರಾಗುತ್ತಲ್ಲ ಸರ್. ಒಂದು 10 ಎಕರೆ ಹೊಲ ಇದ್ದವ್ರು ಮಾಡೋದು ಏನು ಭಾಳ ಬೆಟರ್ ಸರ್. ಇದು ರೈತರಿಗೆ ಹೆಂಗೆ ಸರ್, hainugarike ಮತ್ತು ರೈತರಿಗೆ ಸರ್ ಇದೆಲ್ಲ ಹೊಲಕ್ಕೆ ಒಂದು ಆಜು ಸಂಬಂಧ ಇದೆ ಸರ್. ಯಾಕಂದರೆ ಫಸ್ಟ್ ಆಫ್ ಆಲ್ ಇದು ಇದರಿಂದ ಗೊಬ್ಬರ ಹೊಲಕ್ಕೆ ಹೋಗುತ್ತೆ ಸರ್, ಹಂಗೆ ಎಲ್ಲನೂ ಹೋಗುತ್ತೆ ಸರ್.
ಗಂಜಲ.
ಈ ಎಲ್ಲ ಹೋಗಿ ಸರ್ ಅಲ್ಲಿಂದ ಮತ್ತು ನಮ್ಮ ಮೇವು ಇಲ್ಲಿ ಮೇವು ಬರ್ಬೋದು ಸರ್. ಈ ಮತ್ತು ಹಾಲಿಂದ ವಾರ ವಾರ ಸಂತಿನೂ ನಡೀತದೆ ಸರ್. ಈಗ hainugarike ಅಂದ್ರೆ ಹಾಲು ಹಿಂಡದ ವಾರ ಸಂತಿ ನಡೀತದೆ ಸರ್. ಮತ್ತು ಹೊಲದಲ್ಲಿರೋ ಖರ್ಚು ವೆಚ್ಚಗಳನ್ನೆಲ್ಲ ತೊಗೊಂಡು ಹೋಗ್ತದೆ ಸರ್. ಇದು ತೊಗೊಂಡು ಸರ್ ನಮ್ಮ ಮತ್ತೆ ಹೊಲದಲ್ಲಿ ಬರ್ತದೆ ಏನು ಅಮೌಂಟ್ ಏನು ಸರ್, ವರ್ಷಕ್ಕೆ ಸೇವಿಂಗ್ ಆಗ್ತದೆ ಸರ್.
ಓಕೆ.
ಇದು ಒಂದು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು ಸರ್. ಏಕೆಂದರೆ ಇದಕ್ಕೂ ಕೃಷಿಗೆ ಇರುವಂಥ ಅನುಬಂಧ ಸಂಬಂಧ ಏನು ಸರ್, ಭಾಳ ಸಂಬಂಧ. ಇದನ್ನು ಇಲ್ಲಿ ರೈತರದಕ್ಕೆ ಇದಿಲ್ಲ ಸರ್. ಒಂದು ಕೃಷಿ ಮಾಡಿ ಕೃಷಿನೇ ಮಾಡ್ತಾರೆ, hainugarike ಮಾಡಿಬಿಡ್ತಾರೆ ಸರ್.
ಓಕೆ.
ಇದು ಎರಡೂ ಜೈಂಟ್ ಇದು ಇದು ಸರ್. ಇದು ಅದರಿಂದ ಅದು ಇದರಿಂದ ಅದಿದೆ ಸರ್. ಅದಕ್ಕೆ ಕೆಲವೊಂದು ಜನಕ್ಕೆ ಅರ್ಥ ಆಗಲ್ಲ ಸರ್ ಅಷ್ಟು. ಅದನ್ನು ಅರ್ಥ ಮಾಡ್ಕೊಂಡು ಹೋದ್ರೆ ಸರ್ ಭಾಳ ಬೆಟರ್ ಇರ್ತದೆ ಸರ್.
ಹೌದೌದು.
ಇದಕ್ಕೆ ಹರಿಯಾಣದಲ್ಲಿ ಇದೆ ಸರ್. ಹರಿಯಾಣದಲ್ಲಿ ಕೃಷಿಗೆ ಇದು ಮತ್ತು hainugarike ಗೆ ಅವರು ಎರಡೂ ಸಮಯ ಶ್ರಮ ತೊಗೊಂಡು ಹೋಗ್ಯಾರ ಸರ್. ಅವರು ಸ್ವಲ್ಪ ಡೆವಲಪ್ಮೆಂಟ್ ಅದಾರ ಸರ್.
ಹ್ಞೂ.
ಮತ್ತು ಈಗ ಇಲ್ಲಿದ್ರ ಖರ್ಚು ವೆಚ್ಚ ಈಗ ಅಲ್ಲಿ ಏನಾರು ಗೊಬ್ಬರ ಹಾಕ್ಬೋದು, ಮನೆ ಸಂತೆ ಮಾಡ್ಬೋದು, ಏನಾರ ಹಾಕ್ಕೊಂಡು ವಾರದ ಇವು ಬಿಲ್ ಬರುತ್ತೆ ಅಲ್ಲ ಸರ್, ಹಾಲಿನ ಬಿಲ್ಲು, ಅದನ್ನೆಲ್ಲ ಖರ್ಚು ವೆಚ್ಚ ನಡ್ಕೊಂಡು ಹೋಗಿ ತೋರ್ಸ್ಕೊಂಡು ಹೋಗ್ತೀವಿ ಸರ್. ನಮ್ಮನ್ನ ಎಲ್ಲ ನಡ್ಸ್ಕೊಂಡು ಒಂದು ವರ್ಷಕ್ಕೆ ಏನು ನಮ್ದು ಆದಾಯ ಬರುತ್ತೆ ಅಲ್ಲ ಹೊಲದಲ್ಲಿ ಸರ್, ಅದನ್ನು ನಾವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು ಸರ್. ಇದರಿಂದ ಇದಕ್ಕೆ ಅದಕ್ಕೂ ಇರೋ ಅನುಬಂಧ ಸಂಬಂಧ ಭಾಳ ಇದೆ ಸರ್, hainugarike ಮತ್ತು ಕೃಷಿಗೆ.
ಸರ್, ಈಗ ನೀವು 4 ಗಂಟೆಗೆ ಎದ್ದು ಸರ್, ಫಸ್ಟು ನೀವು ಎದ್ದು ಏನು ಕೆಲಸ ಮಾಡ್ತೀವಿ? ನೀವು
4 ಗಂಟೆಗೆ ಎದ್ದು ಸರ್ ಮೇವು ಹಾಕ್ತೀವಿ ಸರ್.
ಮೇವು ಹಾಕ್ತೀರಾ? ಏನು ಮೇವು ಹಾಕ್ತೀರಾ?
ಮೇವು ಸರ್ ಇದೇ ಗೋಧಿ ಹುಲ್ಲು ಸರ್, ಕಬ್ಬು ಮತ್ತು ಎಣ್ಣೆ ಹುಲ್ಲು ಎಲ್ಲ ಮಿಕ್ಸ್ ಮಾಡಿ ಕಟ್ ಮಾಡಿರ್ತಾರೆ, ಎಲ್ಲ ಹಾಕ್ತೀವಿ ಸರ್.
ಹ್ಞೂ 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 ಇಷ್ಟೇ ಪ್ರಮಾಣದಲ್ಲಿ ಏನು ಕೊಡಬೇಕು ಅಂತ ಒಂದಕ್ಕೆ?
ಎಲ್ಲ ಹಾಕಿ ನಂತರ ಒಂದು ಬುಟ್ಟಿ ಇದೆ ಸರ್, ಆ ಬುಟ್ಟಿ ಪ್ರಕಾರ ಹಾಕ್ತೀವಿ ಸರ್.
ಹ್ಞೂ
ಮತ್ತು ಅದರಲ್ಲಿ ಅದ್ರ ಮ್ಯಾಗ ಮುಸ್ರೆ ಹಾಕಿಬಿಡ್ತೇವೆ ಸರ್.
ಹ್ಞೂ. ಮೊಸರೇನು?
ಹ್ಞೂ, ಮುಸ್ರೆ ಸರ್. ಅವು ದಾನ ಸರ್.
ಏನು ಮೊಸರು ಅದು?
ಈ ಹತ್ತಿ ಕಾಳು ಸರ್, ಕಡಲೆ ಕೈದು ಸರ್.
ಹ್ಞೂ ಹ್ಞೂ
ಮತ್ತು ನಾವು ಗೋಧಿ ಕುದಿಸ್ತೇವೆ ಸರ್.
ಹ್ಞೂ
ಅಲ್ಲಿ ಗೋಧಿ ಕುದಿಸಿ ಹಾಕ್ತೀವಿ ಸರ್.
ಹ್ಞೂ
ಮತ್ತು ಚೈನ್ ಬುಸ ಅಂತ ಯೂಸ್ ಮಾಡ್ತೀವಿ ಸರ್. ಮೆಕ್ಕೆ ಇದೆಲ್ಲ ಯೂಸ್ ಮಾಡ್ತೀವಿ, ಕ್ಯಾಲ್ಸಿಯಮ್ ಅವೆಲ್ಲ ಯೂಸ್ ಮಾಡಿ ಹಾಕ್ತೀವಿ ಸರ್.
ಹ್ಞೂ. ನಿಮ್ಮ ಎಮ್ಮೆಗಳೆಲ್ಲ ತುಂಬ ನೋಡೋಕ್ಕೆ ದಷ್ಟಪುಷ್ಟವಾಗವೆ, ಯಾವ ವೀಕ್ ಅನ್ಸ ಕಾಣಿಸೋದೇ ಇಲ್ಲ.
ನಾನು ಹಾಲು ಕೊಡ್ತಾ ಇರುವಾಗ ಎಷ್ಟು ಸೇವೆ ಮಾಡ್ತೀನೋ ಅವು ಪ್ರೆಗ್ನೆಂಟ್ ಇದ್ದಲ್ಲ ಅಷ್ಟು ಸೇವೆ ಮಾಡ್ತೀನಿ ಸರ್ ನಾನು. ಈಗ ಹೆಂಗಾಗತ್ತೆ ಸರ, ಹಾಲು ಕೊಡ್ತಾ ಇದ್ದಾಗ ಏನು ಹಾಲು ಕೊಡ್ತಾ ಇದ್ದಾಗ ಫುಲ್ ಹಾಕ್ಬೋದು ಸರ. ನಂತರ ಹಾಲು ಆದ್ಬೇಕು ಸರ. ಏನು ಮಾಡ್ತಾರೆ ಸರ, ಕಮ್ಮಿ ಮೇವು ಮುಸ್ರಿ ಹಾಕೋದು, ಮೇವು ಮೇಲೆ ಹಟ್ಟೋದು, ಅದು ಎಮ್ಮೆಗಳು ವೀಕ್ ಆಗ್ತವೆ ಸರ್. ನಾವು ಎಷ್ಟು ಪ್ರೆಗ್ನೆಂಟ್ ಇದ್ದಲ್ಲಿ ಎಮ್ಮೆಗಳು ಮೇಯಿಸ್ತವ್ರಲ್ಲ ಅಷ್ಟು ಡೆಲಿವರಿ ಆದ್ಬೇಕು ಹಾಲು ಕೊಡ್ತಾವೆ ಸರ್. ಅದಕ್ಕೆ ಸರ್ ಪ್ರೆಗ್ನೆಂಟ್ ಇದ್ದಲ್ಲ ಅಷ್ಟೇ ನಾವು ಅದನ್ನು ಚೆನ್ನಾಗಿ ನೋಡ್ಕೋಬೇಕು ಸರ್, ಮುಸ್ರಿ ಹಾಕ್ಬೇಕು ಸರ್. ಎಲ್ಲ ಚೆನ್ನಾಗಿ ನೋಡ್ಕೊ ಅವು ನಮ್ಮ ಇಳುವರಿ ಆದಾಗ ಹಾಲು ಹೆಚ್ಚು ಕೊಡ್ತಾವೆ ಸರ್. ಡೆಲಿವರಿ ಆಗ್ಬೇಕು ಸರ್. ಹಾಲು ನೋಡ್ತೇನಲ್ಲ ಸರ್, ಹಾಲು ಪೇವರ್ ಮುರ್ರಾ ಇದ್ದದ್ದು ನಿಮ್ಗೆ ಯಾವ ಕೈ ಕೊಡಲ್ಲ ಸರ್.
ಹ್ಞೂ ಹ್ಞೂ
ಮುರ್ರಾ ನಿಮ್ಗೆ ಯಾವತ್ತೂ ಕೈ ಕೊಡಲ್ಲ ಸರ್.
ಹ್ಞೂ.
100% ನಿಮ್ಮ ಕೈ ಹಿಡಿತೀವಿ ಸರ್.
ಓಕೆ.
ಮುರ್ರಾ ಹಾಲು ಕೊಡತ್ತೇವೆ ಸರ್. 15ರಿಂದ 20 ಲೀಟ್ರ್ ತಗೊಂಡು ಮುರ್ರಾ, 25 ತಗೊಂಡು ಕೊಡ್ತಾವೆ ಸರ್ ಮುರ್ರಾ.
ಹ್ಞೂ. 25 ಉಂಟು ಒನ್ ಟೈಮ್ಗೆ?
ಹಾಂ, 25 ಉಂಟು ಸರ್. ಎರಡು ಟೈಮ್ ಕೊಡಿ ಸರ್ ನಮಗೆ.
ಎರಡು ಟೈಮ್ಗೆ. ಓಕೆ.
ಮತ್ತು ಇದನ್ನು ಬಿಟ್ಟು ನೀವು 30 ಲೀಟ್ರ್ ಏನು ತೋರಿಸ್ತದ ಅಲ್ಲ ಸರ್, ಅದು ಹಾಲಲ್ಲ. ನಿಮ್ಗೆ ಹಿಂಡ್ತಾವೆ ಸರ್, ಇಲ್ಲ ಅಂತ ಹೇಳಲ್ಲ. ಹಿಂಡಿಸ್ತಾರೆ ಸರ್, ತೋರಿಸ್ತಾರೆ ಸರ್, ಯೂಟ್ಯೂಬಲ್ಲಿ ಬರ್ತದೆ ಸರ್, ಅಷ್ಟೇ ಅದು ಖರೆ.
ಹ್ಞೂ ಹ್ಞೂ ಹ್ಞೂ.
ನಂತರ ಇರಲ್ಲ ಸರ್ ಅದು ಹಾಲು.
ಓಕೆ.
ಹ್ಞೂ,
ಕರೆಕ್ಟಾಗಿ ಹಂಗಾರೆ ಸರ್ ಮುರ್ರಾ ಎಮ್ಮೆ ಒಳ್ಳೆ ಬ್ರೀಡೇ ಅಂದ್ಕೊಂಡ್ರೆ ಹೈಯೆಸ್ಟ್ ಎಷ್ಟು ಮಿಲ್ಕ್ ಕೊಡುತ್ತೆ ಸರ್?
ಲಾಸ್ಟ್ ಹೈಯೆಸ್ಟ್ ಅಂತ ಸರ್ 24, 25 ಸರ್,
ಅಂದರೆ ಎರಡು ಟೈಮಿಂದ?
ಎರಡು ಟೈಮ್ ಸರ್ ಅಷ್ಟೇ ಸರ್.
ಓಕೆ. ಹ್ಞೂ ಹ್ಞೂ
ಅದ್ರ ಬೇಕು ಏನು ಕೊಡ್ತಾವಲ್ಲ ಸರ್, ಅದು ಗ್ಯಾರಂಟಿ ಅಲ್ಲ ಸರ್. ಅದು ತೋರ್ಸೋಗೋಸ್ಕರ ಆಗೋ ಸರ್ ಎಲ್ಲ.
ಹ್ಞೂ ಹ್ಞೂ. ಅದೇ 8ರಿಂದ 12 ಲೀಟ್ರ್ ಅಷ್ಟೇ ಕೊಡುತ್ತೆ ಒನ್ ಟೈಮ್ಗೆ ಅಂತ ಹೇಳಿದೆ ಅಷ್ಟೇ.
ಹಾಂ ಸರ್, ಏನು ಸರ್ ಒನ್ ಟೈಮ್ ಸರ್ ಅಷ್ಟೇ ಸರ್. ನೀವು ಏನೇ ಎಷ್ಟೇ ಮಾಡಿ 30 ಲೀಟ್ರ್ ಅದು 33 ಹೇಳ್ತಾರೆ ಸರ್, 35 ಹೇಳ್ತಾರೆ ಸರ್, ಕಾಂಪಿಟೇಷನ್ದಲ್ಲಿ 35 ಕೊಡ್ತೇನೆ ಅಂತಾರೆ ಸರ್.
ಹ್ಞೂ.
ಅದೆಲ್ಲ ಅಲ್ಲ ಸರ್.
ಸುಳ್ಳು.
ಆಗಿನ ಟೈಮ್ ಕೊಡ್ತಾ ಸುಳ್ಳು ಅಂತ ಅಲ್ಲ, ಆಗಿನ ಟೈಮ್ ಕೊಡ್ತಾರೆ ಸರ್. ಅದಕ್ಕೆ ಏನು ಮಾಡಿರ್ತಾರೆ ಅಂತ ನನಗೂ ಗೊತ್ತಿಲ್ಲ ಸರ್. ಅದಕ್ಕೆ ಏನೇನು ಮಾಡಿ ಏನೇನು ಹಿಂಡಿಸ್ತಾರೋ ನನಗೂ ಗೊತ್ತಿಲ್ಲ ಸರ್. ಒಟ್ಟು ನನಗೆ 24ರಿಂದ 25 ಲೀಟ್ರ್ ಹಿಂಡುವುದು ಸೇಫ್ ಝೋನ್ದಾಗ ಸರ್.
ಇದೆ ಸರ್.
ಈ ಅದ್ರ ಮೇಲೆ ಏನು ಕೊಡ್ತಾ ಇದ್ದಾವೆ ಸರ್, ಅದನ್ನು ಏನು ಮಾಡಿ ಕೊಡ್ತಾರೆ ನನಗೆ ಗೊತ್ತಿಲ್ಲ, ನಾ ಹೇಳೋಕ್ಕಾಗಲ್ಲ ಸರ್, ಗೊತ್ತಾಗಲ್ಲ ಸರ್.
ಏನು ಮಾಡಿಕೊಡ್ತಾರೆ ಅಂತ ಹೇಳಕ್ಕೆ ಏನು ಮೋಸ ಮಾಡ್ಬೋದು ಹಂಗಾರೆ ಸರ್ ಫೀಲ್ಡಲ್ಲೇ ಇದ್ದೀರಾ?
ಮೋಸ ಮಾಡ್ಬೋದು ಸರ್.
ಹ್ಞೂ
ಇದು ಆಲ್ಮೋಸ್ಟ್ ಅಲ್ಲಿ ಮೋಸ ಜನನೇ ಭಾಳ ಜಾಸ್ತಿ ಇದ್ದಾರೆ ಸರ್.
ಹ್ಞೂ
ನಿಜ ಹೇಳೋರು ಬೆಲೆ ಇಲ್ಲ ಇಲ್ಲಿ ಸರ್. ನಾ ಎಷ್ಟೇ ನಿಜ ಹೇಳಕ್ಕೆ ಹೊಂಟಿದ್ರು ನನಗೆ ಏನಂತಾರೆ ಸರ್, ಏನು ಬಿಡಪ್ಪ ಬಿಸ್ನೆಸ್ ಪ್ರಪೋಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಸರ್. ನಾ ಸತ್ಯ ಹೇಳಕ್ಕೆ ಹೋದ್ರೆ ಇದು ಈ ಥರ ಮಾಡ್ತಾರೆ ಸರ್. ಸುಳ್ಳು ಹೇಳಿದ್ರೆ ಸರ್ ಜಲ್ದಿ ನಂಬಿಡ್ತಾರೆ ಸರ್ ಜನ.
ಊರಿ ಏನು?
ಬೂರಿ ಅಂದರೆ ಸರ ಅವು ಅಲ್ಲಿ ಹರಿಯಾಣದಲ್ಲಿ ಸಿಗಲ್ಲ ಸರ್ ವಿಶೇಷ. ಅದ್ರ ವಿಶೇಷ ಏನಂದ್ರೆ ಸರ, ನಮ್ದು ಹಿರಿಯರು ನಮಗೆ ಹೇಳಿದ್ದು ಸರ, ಬೂರಿ ಎಮ್ಮೆದಂದ್ರೆ ಸ್ವಲ್ಪ ದೃಷ್ಟಿ ಆಗಲ್ಲ ಅಂತ ಸರ್. ಒಂದು ಶೆಡ್ಡಲ್ಲಿ ಒಂದು ಇದ್ರೆ ದೃಷ್ಟಿ ಆಗಲ್ಲ ಅಂತ. ಅದು ಪೈಲ ಅದು ಬೂರಿ ಎಮ್ಮೆದು ಹಾಲು ದೇವ್ರಿಗೆ ಅಭಿಷೇಕ ಆಗ್ತಿರ್ತಾರೆ ಸರ್. ನಾನು ಹೇಳಿದ್ದು ನಮ್ಮ ಹಿರಿಯರೆಲ್ಲ ಹೇಳಿದ್ದು ಸರ್.
ಹ್ಞೂ
ಈ ಥರ ಇದ್ರೆ ನಾನು ಒಂದು ಶೆಡ್ಡಲ್ಲಿ ಒಂದು ಇರಬೇಕಂತ ಅದನ್ನೊಂದು ಬುರಿ ಒಂದು ಎಮ್ಮೆ ತೊಗೊಂಡೇನಿ ಸರ್ ನಾನು.
ಅಂದರೆ ಬ್ಲ್ಯಾಕ್ ಇರಲ್ಲ ಅದು, ಬೂರಿ ಅಂತ.
ಬ್ಲ್ಯಾಕ್ ಇರಲ್ಲ ಸರ್, ಅದು ಹರಿಯಾಣದಲ್ಲಿ ಬೂರಿ ಅಂತಾರೆ ಸರ್ ಅದು.
ಹ್ಞೂ ಹ್ಞೂ
ಅಲ್ಲಿ ಸಿಗಲ್ಲ ಸರ್ ವಿಶೇಷ ಅದು.
ಓಕೆ.
ಅಲ್ಲಿ ಇಲ್ಲ, ಒಂದು ಒಂದು ಊರಲ್ಲಿ ಎರಡು ಮೂರು ಎರಡು ಮೂರು ಅಷ್ಟೇ, ಕೊಡೋಕ್ಕೂ ಯಾರೂ ಮುಂದೆ ಬರಲ್ಲ ಸರ್.
ಹ್ಞೂ
ನಾನೇ ಆ ಒಂದು ಬೂರಿ ತೊಗೋಬೇಕಾದ್ರೆ 2.5 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಸರ್.
ಹ್ಞೂ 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 2.5 ಲಕ್ಷನಾ?
2.5 ಲಕ್ಷ ಕೊಟ್ಟಿದ್ದೀನಿ ಸರ್.
ಓಕೆ.
ಹಾಂ,
ಕೊಟ್ಟು ತಗೊಂಡು ಬಂದು ಎಷ್ಟು ತಿಂಗಳಾಗಿದೆ ಸರ್ ಅದು?
ಒಂದು ವರ್ಷ ಆಗಿದೆ ಸರ್. ಈಗ ಎರಡನೇ ಒಂದು ಸಲ ಒಂದೇ ಹತ್ರದ ಕರ ಒಂದು ರೆಡಿ ಆಗ್ತಾಯಿದೆ ಸರ್.
ಒಂದು ವರ್ಷ ಆಗಿದೆ. ಹ್ಞೂ ಹ್ಞೂ ಓಕೆ.
ಈಗ ಮತ್ತೆ ಪ್ರೆಗ್ನೆಂಟ್ ಇದೆ ಸರ್. HF ಹೆಂಗಿದೆ ಸರ್? HF ಸ್ವಲ್ಪ ಭಾಳ ಸ್ಮೂಕ್ ಸರ್. ಅವೆಲ್ಲಿ ಅಲ್ಲಿಂದ ಪಂಜಾಬ್ದಿಂದ HF ತರಬೇಕಾದ್ರೆ ಸರ ರಿಸ್ಕ್ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಟ್ರೈ ಮಾಡಿದ್ದೀನಿ ಸರ್, ನಮ್ಮ ಫ್ರೆಂಡ್ಗೆ ಒಬ್ಬ ತಂದಿದ್ದೆ, ಒಂದು 5-6 ಡೆತ್ ಅದು ಸರ್.
ಹ್ಞೂ ಓಕೆ. ಇವಾಗ ತರ್ತಾ ಇಲ್ಲ ಅಲ್ಲಿಂದ?
ಅಲ್ಲಿ ಇಲ್ಲ ಸರ್, ಬೆಂಗಳೂರು ಬೆಸ್ಟ್ ಇದೆ ಸರ್.
ಇಲ್ಲಿದೆ ಈಗ HF ಇದೆಯಲ್ಲ ಸರ್, ಒಳ್ಳೊಳ್ಳೆ ಬ್ರೀಡ್ಗಳಿದೆ.
ಒಂದು ಮೂರು ಇದೆ ಸರ್ ಪಂಜಾಬಿಂದ, ಉಳ್ಕೆ ಎಲ್ಲ ಬೆಂಗಳೂರು ಇದೆ ಸರ್.
ಹ್ಞೂ ಬೆಂಗಳೂರು.
ಬೆಂಗಳೂರು ನಮ್ಮ ಬೆಂಗಳೂರು ಬೆಸ್ಟ್ ಸರ್.
<laughs> ಎಲ್ಲಿ ತರ್ತೀರಾ ಸರ್ ಬೆಂಗಳೂರಲ್ಲಿ ಹಂಗೆ?
Kolar, Chintamani sir.
ಹ್ಞೂ ಹ್ಞೂ ಸಂತೆಗಳಲ್ಲ,
ಹ್ಞೂ, ಸಂತೆ ಅಲ್ಲ ಸರ್, ಅಲ್ಲೇ ಇದೆ ಸರ್, ಲೋಕಲ್ ರೈತರು ತರ್ತಾರೆ ಸರ್.
ಲೋಕಲ್ ರೈತರ ಹತ್ರ. ಹ್ಞೂ ಬೆಳಗಾಮಲ್ಲಿ ಸರ್ ರೈತರುಗಳು ಏನು ವ್ಯವಸಾಯ ಜಾಸ್ತಿ ಮಾಡ್ತಾರೆ?
ಕಬ್ಬು ಸರ್, ಕಬ್ಬು ಸರ್.
ಕಬ್ಬು. ಹ್ಞೂ ಹ್ಞೂ
ಇಲ್ಲೆಲ್ಲ ಶುಗರ್ ಒಂದು ನಮ್ಮ ತಾಲೂಕಲ್ಲೇ 5-6 ಫ್ಯಾಕ್ಟ್ರಿ ಇದೆ ಸರ್.
ಹ್ಞೂ
ಎಲ್ಲ ಕಬ್ಬು ಬೆಳೀತಾರೆ ಸರ್, ಜಾಸ್ತಿ ಕಬ್ಬು ಜಾಸ್ತಿ ಸರ್.
ಕಬ್ಬು ಜಾಸ್ತಿ. ಪ್ರತಿಯೊಬ್ಬ ರೈತರು ಕಬ್ಬೇನೆ.
ಪ್ರತಿಯೊಬ್ಬರು ಕಬ್ಬು ಸರ್. ಹಾಂ, ಅದರಿಂದ ನಮ್ಮ ಮೇವಿಗೆ ಏನು ಕೊರತೆ ಇಲ್ಲ ಸರ್.
ಹ್ಞೂ
ಇಲ್ಲಿ ಕಬ್ಬು ಬೆಳೆದ್ರೆ ಮತ್ತೊಂದು ಸರ ಕಬ್ಬಿಂದ ನಮ್ಮ ಕ್ಯಾಲ್ಸಿಯಮ್ ಎಮ್ಮೆಗಳು ಕಬ್ಬು ಕೊಡ್ತಾ ಇದ್ರೆ ಕ್ಯಾಲ್ಸಿಯಮ್ ಹೆಚ್ಚಾಗುತ್ತೆ ಸರ್.
ಹ್ಞೂ
ಅದ್ರ ನಮ್ಗೆ ಮೇವಿಗೆ ಏನು ಕೊರತೆ ಬರಲ್ಲ ಸರ್.
ಹ್ಞೂ
ಈ ಕಡೆ ಬಾಗಲಕೋಟೆ ಸೈಡ್ ತೆಳಗೆ ಈ ಕಡೆ ಸ್ವಲ್ಪ ಆದರೆ ಸ್ವಲ್ಪ ಮೇವಿನ ಕೊರತೆ ಸಹ ಇದಾಗುತ್ತೆ ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಆ ಕಡೆ ಹಸಿರು ಮೇವು ಸ್ವಲ್ಪ ಬೇಸಿಗೆ ಕಾಲ ಸಿಗೋದು, ಇಲ್ಲಿ ಅಂತ ಅದು ನಮಗೇನು ಪ್ರಾಬ್ಲಮ್ ಇಲ್ಲ ಸರ್. ಅದೊಂದು ನಮಗೆ ಬೆನಿಫಿಟ್ಟು.
ಬಯಲ್ಗಾಲದಲ್ಲಿ ಪ್ರಾಬ್ಲಮ್ ಇಲ್ಲ.
ಹಾಂ, ಅದೊಂದು ಬೆನಿಫಿಟ್ ಸರ್. ನೀವು 12 ತಿಂಗಳೆಲ್ಲ ನಮ್ಗೆ ಹಸಿ ಮೇವು ಸಿಗುತ್ತೆ ಸರ್.
ಓಕೆ ಓಕೆ. ಬೇರೆ ಏನು ಬೆಳೀತಾರೆ ಸರ್?
ಬೆಳೀತಾರೆ ಸರ್, ಮೆಕ್ಕೆ ಬೆಳೀತಾರೆ ಸರ್, ಗೋಧಿ, ಹಿಂಗೆ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಬೆಳೆಯೋದು ಕಬ್ಬು ಸರ್.
ಹ್ಞೂ ಹ್ಞೂ ಹ್ಞೂ
ಅರಿಶಿನ ಹಾಕ್ತಾರೆ ಸರ್,
ಓಕೆ. ನಿಮ್ಮ ಜಮೀನಲ್ಲಿ ನೀವೇನೇನೆಲ್ಲ ಬೆಳೆ ಬೆಳೀತೀರಿ?
ಕಬ್ಬು ಸರ್.
ಕಬ್ಬು.
ಕಬ್ಬು ಹಾಕಿದ್ದು 3 ಎಕರೆ ಕಬ್ಬು ಇದೆ ಸರ್.
ಎಷ್ಟು ಎಕರೆ ಇದೆ ಸರ್? ಹ್ಞೂ
ಒಂದು ಅರ್ಧ ಎಕರೆ ಆನೆ ಹೊಲ ಇದೆ ಸರ್.
ಏನು ಸರ್?
ಆನೆ ಗಜರ ಸರ್, ಆನೆ ಹೊಲ ಅಂತ ಹೇಳ್ತಾರೆ ಸರ್, ಹಸುಗಳಿಗೆ ಮಾಡಿದ್ದೀನಿ ಸರ್.
ಹ್ಞೂ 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 ಆಮೇಲೆ ನಿಮ್ಮದು ಶೆಡ್ಡದ ವಿಶೇಷತೆ ಏನು ಅಂತಂದರೆ ಸರ್, 3 ಸ್ಟೆಪ್ ಇದೆ.
ಹ್ಞೂ ಹ್ಞೂ ಸರ್.
ಏನು ಸರ್ ಇದು ಸ್ಟೆಪ್ ಸ್ಟೆಪ್ ಇದೆ?
ಏನು ನಾನು ಹಿಂಗೆ ನನಗೆ ಗೊತ್ತಿಲ್ಲ ಸರ್, ಹಿಂಗೆ ಮಾಡ್ತೀನಿ ಅಂದ್ರೆ ನನಗೆ ಅದನ್ನು ಈಗ ನನಗೆ ಅದೇ ನಾನು ಹೆಂಗೆ ಮಾಡಿ ಅದನ್ನ ಆ ಟೈಮ್ದಲ್ಲೇ ಹೊಳೆಯುವ ಪ್ಲ್ಯಾನ್ಗಳೇನು ಸರ್ ಅದು ಮಾಡಿಬಿಟ್ಟಿದ್ದೀನಿ. ಪೈಲ ಒಂದು 20 ಎಮ್ಮೆ ಶೆಡ್ಡು ಮಾಡಿದೆ ಸರ್. ಅದ್ರ ಮೇಲೆ ಮ್ಯಾಗೆ ಒಂದು ರೂಮ್ ಮಾಡ್ಬೇಕನ್ನೋ ಇಂಟ್ರೆಸ್ಟ್ ಬಂತು ಸರ್, ಒಂದು ಆಫೀಸ್ ಮಾಡಿದೆ ಸರ್. ಅದು ಆಫೀಸ್ ಮಾಡೋದಕ್ಕೆ ಇದಕ್ಕೊಂದು ಹೊಲಕ್ಕೆ ಹೋಗೋ ಹಾದಿ ಆಗುತ್ತೆ, ಈ ಥರ ಎಲ್ಲ ರೂಲ್ ಆಗಿದ್ರೆ ನಾ ಹೋಗ್ತೈತೆ, ಅದೊಂದು ಹಾದಿ ಮಾಡಿದೆ ಸರ್. ನಂತರ ಅದು ರೆಡಿ ಮಾಡಬೇಕು, ಒಂದು ವರ್ಷ ಬಿಟ್ಟು ದೊಡ್ಡ ವರ್ಷ ಬಿಟ್ಟು ಮತ್ತೆ ಜನ ಜಾಸ್ತಿ ಮಾಡ್ಬೇಕಂತ ಇದು ಪ್ಲ್ಯಾನ್ ಮಾಡ್ಕೊಂಡು ಹಿಂಗೆ ಮಾಡಿ ಇದು ಮಾಡಿದೆ ಸರ್. ಸ್ವಿಮ್ಮಿಂಗ್ ಪೂಲ್ ಇಲ್ಲೇ ಇಡಬೇಕು, ಇದೆಲ್ಲ ಒಂದು ಪ್ಲ್ಯಾನ್ ಹಾಕಿ ಕಸ ಒಂದು ಪ್ಲ್ಯಾನ್ ಹಾಕಿ ಮಾಡಿದ್ದೀನಿ ಸರ್ ಇದು.
ಹ್ಞೂ ಮಾಡಿದ್ದೀರಿ.
ಹ್ಞೂ
ಓಕೆ. ಮೇಲ್ಗಡೆನೂ ಒಂದು ಸ್ಟೆಪ್ ಇದೆ ಸರ್, ಅಲ್ಲೆಲ್ಲ ನೀವು ತಿಂಡಿಗಳು ಎಲ್ಲ ಮಡಿಕೊಂಡು ಹ್ಞೂ
ಹಾಂ, ಅಲ್ಲೇ ತಿಂಡಿಗಳು ಸರ UP ಬಿಹಾರ ಅವ್ರೇನು ಲೇಬರ್ಸ್ ಇದಾರಲ್ಲ ಅವರೆಲ್ಲ ಇರ್ಲಿಕ್ಕೆ ರೆಸ್ಟ್ ಮಾಡಲಿಕ್ಕೆ ಇದು ಮಾಡಿದ್ದೀನಿ ಸರ್.
ರೆಸ್ಟ್ ಮಾಡೋಕ್ಕೆ ಮಾಡಿದ್ದೀರಾ.
ಹಾಂ ಸರ್.